ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 187ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪಿತೃಯಜ್ಞ, ಶ್ರಾದ್ದೋತ್ಪತ್ತಿ, ತ್ರಿಮೂರ್ತಿಗಳ ಉದಯ, ಚಾತುರ್ವರ್ಣ್ಯ ಸೃಷ್ಟಿ, ನಿಮಿಯು ಮಗನಿಗೆ ಶ್ರಾದ್ದವನ್ನು ಮಾಡಿದುದು, ಮನುಷ್ಯರ ಮರಣಕಾಲದಲ್ಲೂ ಆಮೇಲೂ ಮಾಡಬೇಕಾದ ಕಾರ್ಯಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ತೀಕ್ಷ್ಣವ್ರತೆಯಾದ ಆ ಭೂದೇವಿಯು ಲಕ್ಷ್ಮೀಪತಿಯಾದ ನಾರಾಯಣನಿಂದ ವಿಗ್ರಹ ಸ್ಥಾಪನಾದಿ ವಿಚಾರಗಳನ್ನು ಕೇಳಿ ಅವನಿಗೆ ಕೈಮುಗಿದು ಮತ್ತೆ ಮಾತನಾಡಿದಳು. ಭೂದೇವಿಯು ಕೇಳುತ್ತಾಳೆ, ನೀನು ಹೇಳಿದ ಈ ಮಹಾಖ್ಯಾನವನ್ನು, ಕ್ಷೇತ್ರದ ಮಹಾಫಲವನ್ನು ನಾನು ಕೇಳಿದೆನು. ಪರಮರಹಸ್ಯವಾದ ಪಿತೃಯಜ್ಞದ ಮಹಿಮೆಯೊಂದನ್ನು ನೀನು ನನಗೆ ಹೇಳಬೇಕು. ಸೋಮದತ್ತನೆಂಬ ದೊರೆಯು ಬೇಟೆಗೆ ಬಂದನೆಂದು ನೀನು ಹಿಂದೆ ಹೇಳಿದೆ. ಪಿತೃಯಜ್ಞದ ಗುಣವೇನು? ಅದನ್ನು ಮಾಡುವುದು ಹೇಗೆ? ಯಾರು ಯಾರಿಗಾಗಿ ಯಾವ ರೀತಿಯಾಗಿ ಶ್ರಾದ್ದವನ್ನು ಕಲ್ಪಿಸಿದರು? ನಾನು ಇದನ್ನು ವಿಸ್ತಾರವಾಗಿ ಕೇಳಲು ಬಯಸುತ್ತೇನೆ, ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮಹಾಭಾಗ್ಯೆ ಭೂಮಿ, ನೀನು ನನ್ನನ್ನು ಕೇಳುತ್ತಿದ್ದೀಯೇ, ಒಳ್ಳೆಯದಾಯಿತು. ವರಾರೋಹೆ ವಸುಂಧರೆ, ನೀನು ಭಾರವನ್ನು ಹೊತ್ತು ಮೋಹಿತಳಾಗಿರುವೆ. ನಿನಗೆ ದಿವ್ಯ ಬುದ್ಧಿಯನ್ನು ಕೊಡುತ್ತೇನೆ, ನಿಜವಾಗಿ ತಾತ್ವಿಕವಾಗಿ ಕೇಳು. ವರಾನನೆ, ಶ್ರಾದ್ದೋತ್ಪತ್ತಿ ನಿರ್ಣಯ ವಿಚಾರವನ್ನು ನಿನಗೆ ಹೇಳುವೆನು.
ಆದರೆ ಮೊದಲು ಸ್ವರ್ಗದ ಮತ್ತು ದೇವತೆಗಳ ಉತ್ಪತ್ತಿಯನ್ನು ಹೇಳುತ್ತೇನೆ. ಕಾಂತಿಯೂ ಬೆಳಕೂ ಇಲ್ಲದೆ ಎಲ್ಲೆಲ್ಲೂ ಕತ್ತಲೆ ಆವರಿಸಿರಲಾಗಿ ನನಗೆ ಚರಾಚರಗಳಿಂದ ಕೂಡಿದ ಮೂರು ಲೋಕಗಳನ್ನು ಸೃಷ್ಟಿಸಬೇಕೆಂಬ ಬುದ್ಧಿಯುಂಟಾಯಿತು. ವರಾರೋಹೆ, ಆ ಕಾಲದಲ್ಲಿ ನಾನು ಒಬ್ಬನೇ ಶೇಷಶಯ್ಯೆಯಲ್ಲಿ ಲೋಕಪರಾಂಗುಖನಾಗಿ ಮಲಗಿದ್ದೆನು. ಮಾಯಾಮಯವಾದ ನಿದ್ದೆಯನ್ನು ಮಾಡಿ ಮಲಗುತ್ತಲೂ ಎಚ್ಚರಗೊಳ್ಳುತ್ತಲೂ ಇದ್ದೆನು. Vishnu ಮಾಯಾಮಯಳಾದ ನೀನು ಅದನ್ನು ಅರಿಯೆ. ಕೀರ್ತಿವಂತೆ, ಯುಗವೂ ಸಾವಿರಾರು ಯುಗಗಳು ಬಂದು ಕಳೆದು ಹೋದವು. ಆದರೂ ನೀನು ನನ್ನ ಮಾಯೆಯನ್ನು ತಿಳಿಯೆ. ಭಾಮಿನಿ, ಸುಶ್ರೋಣಿ, ನಾನು varaha ರೂಪವನ್ನು ಧರಿಸಿ ನಿನ್ನನ್ನು 500 ದಿನ ಧರಿಸಿದುದು ನಿನಗೆ ತಿಳಿಯದು. ಯಶೋವತಿ, ನನ್ನನ್ನು ಅಥವಾ ಆತ್ಮವಿಚಾರವನ್ನು ಅರಿಯಬೇಕೆಂದು ನೀನು ಕೇಳುತ್ತಿರುವುದರಿಂದ ಹೇಳುವೆನು. ಏಕಮೂರ್ತಿಯಾದ ನಾನು ಬ್ರಹ್ಮ, Vishnu, ಶಿವಾತ್ಮಕನಾಗಿ ಮೂರು ರೂಪವುಳ್ಳವನಾದೆನು. ಕೋಪಕ್ಕಾಗಿ ಅಸುರನಾಶಕನಾದ ಈಶ್ವರನನ್ನು ಸೃಷ್ಟಿಸಿದೆನು. ನನ್ನ ನಾಭಿಕಮಲದಲ್ಲಿ ಪಿತಾಮಹ ನೆನೆಸಿಕೊಳ್ಳುವ ಬ್ರಹ್ಮನು ಉದಿಸಿದನು. ಹೀಗಾದ ನಾವು ತ್ರಿಮೂರ್ತಿಗಳು ವೈಷ್ಣವ ಮಾಯೆಯಿಂದ ಭೂಮಿಯನ್ನು ಏಕಾರ್ಣವವನ್ನಾಗಿ ಮಾಡಿ ಪರಮ ಪ್ರೀತಿಯಿಂದ ಇದ್ದೆವು. ಎಲ್ಲವೂ ಜಲಮಯವಾಗಿದ್ದಿತು. Vishnu ಮೂಲವೂ ಯಶಃಕಾಂಡವೂ ಉಳ್ಳ ಆಲವೊಂದು ಹೊರತು ಬೇರಾವುದೂ ಕಾಣುತ್ತಿರಲಿಲ್ಲ. ನಾನು ಮಾಯೆಯಿಂದ ಬಾಲರೂಪವನ್ನು ಧರಿಸಿ ಆಲದ ಮರದ ಮೇಲೆ ಇದ್ದು ನನ್ನಿಂದಾದ ಮೂರು ಲೋಕಗಳನ್ನು ನೋಡುತ್ತಿದ್ದೆನು. ಧರೆ, ಶುಭೆ, ವರಾರೋಹೆ, ಆಗಿನಿಂದ ನಿನ್ನನ್ನು ಧರಿಸುತ್ತೇನೆಂಬುದನ್ನು ಈಗ ನೀನು ತಿಳಿಯುತ್ತೀಯೆ.
ದೇವಿ, ನಾನು ಆಗ ಬಡಭಾಮುಖವನ್ನು ಮಾಯೆಯಿಂದ ಸೃಷ್ಟಿಸಿದೆನು. ಆಮೇಲೆ ಅಲ್ಲಿ ನೀರು ಹೊರಟು ಹೋಯಿತು. ಪ್ರಳಯವು ಕಳೆದು ಹೋಗಲಾಗಿ ಲೋಕಪಿತಾಮಹನಾದ ಬ್ರಹ್ಮನಿಗೆ ನಾನು ಮುಹೂರ್ತಕಾಲ ಆಲೋಚಿಸಿ, ಬ್ರಹ್ಮನೇ, ದೇವಾಸುರ ನರರನ್ನು ಬೇಗನೆ ಸೃಜಿಸು ಎಂದು ಹೇಳಿದೆನು. ದೇವಿ, ಹಾಗೆ ನನ್ನಿಂದ ಹೇಳಿಸಿಕೊಂಡ ಆತನು ಕಮಂಡಲುವನ್ನು ತೆಗೆದುಕೊಂಡು ಅಲ್ಲೇ ಆಚಮನವನ್ನು ಮಾಡಿ ಶುಚಿಯಾಗಿ ದೇವತೆಗಳನ್ನು ಸೃಷ್ಟಿಸಿದನು. ಬಳಿಕ ಆದಿತ್ಯರು, ವಸುಗಳು, ರುದ್ರರು, ಅಶ್ವಿನೀದೇವರು, ಮರುದ್ಗಣದವರು ಸೃಷ್ಟರಾದರು. ಎಲ್ಲರ ತಾರಣಾರ್ಥವಾಗಿ ಭೂಲೋಕದಲ್ಲಿ ದೇವತೆಗಳಾದ ಬ್ರಾಹ್ಮಣರನ್ನು ಬ್ರಹ್ಮನು ಸೃಷ್ಟಿಸಿದನು. ಬ್ರಹ್ಮನ ಬಾಹುಗಳಿಂದ ಕ್ಷತ್ರಿಯರು ಉದಿಸಿದರು. ವೈಶ್ಯರು ತೊಡೆಯಿಂದ ಉದಿಸಿದರು. ಸರ್ವವರ್ಣದವರ ಉಪಚಾರಕರಾದ ಶೂದ್ರರು ಪಾದಗಳಿಂದ ಉದಿಸಿದರು. ದೇವಿ, ಆ ದೇವತೆಗಳು ರಾಕ್ಷಸರು ಬ್ರಹ್ಮನಿಂದ ಉದಿಸಿದರು. ದೇವಾಸುರರೆಲ್ಲರೂ ತಪೋವೀರ್ಯ ಬಲಗಳುಳ್ಳವರು. ಆದಿತ್ಯರು, ವಸುಗಳು, ರುದ್ರರು, ಅಶ್ವಿನೀ ದೇವತೆಗಳು, ಮರುತ್ತುಗಳ ಗುಂಪಿನವರು ಎಂಬ 33 ಬಗೆಯ ದೇವತೆಗಳು ಕಶ್ಯಪರಿಂದ ಅದಿತಿದೇವಿಯಲ್ಲಿ ಪೂರ್ವದಲ್ಲಿ ಜನಿಸಿದರು. ಕಶ್ಯಪ ಪತ್ನಿಯಾದ ದಿತಿದೇವಿಯಲ್ಲಿ ಸುರದ್ವೇಷಿಗಳಾದ ಅಸುರರು ಜನಿಸಿದರು. ಬ್ರಹ್ಮನು ತಪೋಧನರಾದ ಋಷಿಗಳನ್ನು ಸೃಷ್ಟಿಸಿದನು. ತೇಜದಿಂದ ಸೂರ್ಯಾಕಾರರು ಶಾಸ್ತ್ರಜ್ಞರೂ ಆದ ಎಲ್ಲ ದ್ವಿಜರೂ ಅವರ ಮಕ್ಕಳು ಮೊಮ್ಮಕ್ಕಳು ಬ್ರಹ್ಮಪುತ್ರನಿಂದ ಜನಿಸಿದರು. ನಿಮಿಯೆಂಬ ಮುನಿಯ ವಂಶದಲ್ಲಿ ಜನಿಸಿ ಶ್ರೀಮಂತನೆಂದು ಆತ್ರೇಯನೆಂದು ಪ್ರಸಿದ್ಧನಾದ ಋಷಿಯು ಜನಿಸಿದಾಗಲೇ ಮಹಾತ್ಮನೂ ತಪೋನಿಧಿಯೂ ಆಗಿದ್ದನು.
ಆ ಮುನಿಯು ಏಕಚಿತ್ತನಾಗಿ ಪಂಚಾಗ್ನಿ ಮಧ್ಯದಲ್ಲಿ ಸ್ಥಿರನಾಗಿ ಒಂದು ಕಾಲಿನಲ್ಲಿ ನಿಂತು ವಾಯುಭಕ್ಷನಾಗಿ ತೋಳುಗಳನ್ನು ಮೇಲೆತ್ತಿ ತಪಸ್ಸನ್ನು ಮಾಡುತ್ತಿದ್ದನು. ಆತನು ಕೆಲವು ಕಾಲ ಚಳಿಗಾಲದಲ್ಲಿ ನೀರಿನಲ್ಲಿ ನಿಂತು ಸಣ್ಣ ಸಣ್ಣ ಅಥವಾ ಸೀಳಿದ ಎಲೆಗಳನ್ನು ತಿನ್ನುತ್ತಲೂ ನಿರಾಹಾರನಾಗಿಯೂ ಕಷ್ಟವಾದಲ್ಲಿ ಫಲಗಳನ್ನು ಸೇವಿಸುತ್ತಲೂ ತಪಸ್ಸನ್ನು ಮಾಡಿ ಚಾಂದ್ರಾಯಣ ವ್ರತವನ್ನು ಮಾಡುತ್ತಿದ್ದನು. ವಸುಂಧರೆ, ಹೀಗೆ ಆ ಆತ್ರೇಯನು 1000 ವರ್ಷಕಾಲ ತಪಸ್ಸನ್ನು ಮಾಡಿ ಮರಣಕಾಲ ಒದಗಲಾಗಿ ಪಂಚತ್ವವನ್ನೈದಿದನು. ಆ ಪುತ್ರನು ಮೃತನಾದುದನ್ನು ನೋಡಿ ನಿಮಗೆ ದುಃಖ ಉಂಟಾಯಿತು. ಪುತ್ರಶೋಕದಿಂದ ಕೂಡಿದ ಆತನು ಹಗಲು ರಾತ್ರಿಯೂ ಚಿಂತಿಸುತ್ತಿದ್ದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 187ನೇ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.